ಯೇಸುವಿಗೆ ಸ್ತೋತ್ರ. ಇಂದು 6 ಡಿಸೆಂಬರ್ 2025. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯದ 3ನೇ ವಾಕ್ಯ. ದೇವರು ನಿಮ್ಮ ವಶದಲ್ಲಿಟ್ಟಿರುವ ಸಭೆಗಳ ಮೇಲೆ ದೊರೆತನ ಮಾಡುವವರಂತೆ ನಡೆಯದೆ ಮಂದೆಗೆ ಮಾದರಿಯಾಗಿಯೇ ನಡೆದುಕೊಳ್ಳಿರಿ. 1 ಕೊರಿಂಥ 11ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಪೌಲನು ಕೊರಿಂಥ ಸಭೆಯ ದೇವಜನರಿಗೆ ಹೇಳುವಂಥದ್ದು, ನಾನು ಕ್ರಿಸ್ತನನ್ನು ಅನುಕರಿಸಿದಂತೆಯೇ ನೀವು ನನ್ನನ್ನು ಅನುಕರಿಸುವವರಾಗಿರ್ರಿ. ಸಭೆಯ ಹಿರಿಯರು, ದೇವರ ಸೇವಕರುಗಳು ತಮ್ಮ ದೈನಂದಿನ ಜೀವಿತದಲ್ಲಿ ಯೇಸು ಕ್ರಿಸ್ತನನ್ನು ಅನುಕರಿಸುವವರು ಹಾಗೂ ಸಭೆಯ ವಿಶ್ವಾಸಿಗಳನ್ನು ಹಾಗೆಯೇ ಅನುಕರಿಸಲು ಕಲಿಸುವಂಥವರು ಆಗಿರಬೇಕು. ಸೇವಕರಾದವರು ವೈಯಕ್ತಿಕ ಲಾಭಕ್ಕಾಗಿಯಲ್ಲ, ಬದಲಿಗೆ ನಮ್ರತೆಯಿಂದ ಸ್ವಯಂ ತ್ಯಾಗದ ಮೂಲಕ ದೈವಿಕ ಮಾದರಿಯನ್ನು ಇಟ್ಟುಕೊಂಡವರಾಗಿ ಜೀವಿಸುವಂತವರಾಗಿರಬೇಕು. ಪಸ್ಕ ಹಬ್ಬದ ದಿನದಂದು ಯೇಸು ಕೈಪಾವುಡವನ್ನು ತಕ್ಕೊಂಡು ನಡುವಿಗೆ ಕಟ್ಟಿಕೊಂಡು ನಂತರ ಒಂದು ಬೋಗಣಿಯಲ್ಲಿ ನೀರು ಹಾಕಿಕೊಂಡು ಶಿಷ್ಯರ ಕಾಲುಗಳನ್ನು ತೊಳೆಯುವುದಕ್ಕೂ ನಡುವಿಗೆ ಕಟ್ಟಿಕೊಂಡಿದ್ದ ಕೈಪಾವುಡದಿಂದ ಒರೆಸುವುದಕ್ಕೂ ಪ್ರಾರಂಭಿಸಿದನು. ಸಿಮೋನ ಪೇತ್ರನ ಬಳಿಗೆ ಬಂದಾಗ ಸಿಮೋನ ಪೇತ್ರನು, ಸ್ವಾಮಿ, ನೀವು ನನ್ನ ಕಾಲುಗಳನ್ನು ಎಂದಿಗೂ ತೊಳೆಯಬಾರದು ಎಂದು ಹೇಳಿದನು. ಅದಕ್ಕೆ ಯೇಸು, ನಾನು ನಿನ್ನನ್ನು ತೊಳೆಯದಿದ್ದರೆ ನನ್ನ ಸಂಗಡ ನಿನಗೆ ಪಾಲಿಲ್ಲ ಅಂದನು. ಆತನು ಅವರ ಕಾಲುಗಳನ್ನು ತೊಳೆದ ಮೇಲೆ ತನ್ನ ಮೇಲುದಿಕೆಯನ್ನು ಹಾಕಿಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ಕರ್ತನು ಗುರುವು ಆಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನವರಾಗಿದ್ದೀರಿ. ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ.
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ದಣಿಗಿಂತ ಆಳು ದೊಡ್ಡವನಲ್ಲ, ಕಳುಹಿಸಲ್ಪಟ್ಟವನು ಕಳುಹಿಸಿದವನಕ್ಕಿಂತ ದೊಡ್ಡವನಲ್ಲ. ನೀವು ಇದನ್ನು ತಿಳುಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು. ಯೋಹಾನನು ಬರೆದ ಸುವಾರ್ತೆ 13ನೇ ಅಧ್ಯಾಯದ 1ರಿಂದ 17 ವಾಕ್ಯಗಳಲ್ಲಿ ಇದರ ಸಂಪೂರ್ಣ ಚಿತ್ರಣವನ್ನು ನಾವು ಕಾಣಬಹುದು. ಯೇಸುಕ್ರಿಸ್ತನು ತನ್ನ ಐಹಿಕ ಸೇವೆಯ ಕಾಲದಲ್ಲಿ 12 ಮಂದಿಯನ್ನು ಆರಿಸಿ ಅವರು ತನ್ನ ಸಂಗಡ ಇರಬೇಕೆಂತಲೂ ದೆವ್ವಗಳನ್ನು ಬಿಡಿಸುವ ಅಧಿಕಾರವುಳ್ಳವರಾಗಿ ಸುವಾರ್ತೆಯನ್ನು ಸಾರುವುದಕ್ಕೆ ತಾನು ಅವರನ್ನು ಕಳುಹಿಸುವನೆಂತಲೂ ಆರಿಸಿ ನೇಮಿಸಿದನು. ಮಾರ್ಕನು ಬರೆದ ಸುವಾರ್ತೆ 3ನೇ ಅಧ್ಯಾಯದ 13ರಿಂದ 15 ವಾಕ್ಯ. ಪೇತ್ರನಿಗೆ ಯೇಸು ತನ್ನನ್ನು ಆರಿಸಿಕೊಂಡದ್ದು ಮತ್ತು ತನ್ನ ಐಹಿಕ ಸೇವೆಯ ಕೊನೆಯ ಗಳಿಗೆಯಲ್ಲಿ ಅವನ ಕಾಲುಗಳನ್ನು ತೊಳೆಯುವುದರ ಮೂಲಕ ತನಗೆ ಒಂದು ಮಾದರಿಯನ್ನು ಮಾಡಿ ತೋರಿಸಿದನು ಎಂಬುದನ್ನು ತಿಳುಕೊಂಡವನಾಗಿದ್ದನು. ಹಳೆ ಒಡಂಬಡಿಕೆಯ ಕಾಲದಲ್ಲಿ ಇಸ್ರಾಯೇಲ್ಯರನ್ನು ರಾಜಕೀಯವಾಗಿ ಧಾರ್ಮಿಕವಾಗಿ ನಡೆಸುವಂಥವರು ಕಠಿಣವಾಗಿಯೂ ಕ್ರೂರವಾಗಿಯೂ ನಡೆಸುವಂಥವರಾಗಿದ್ದರು. ಯೆಹೆಜ್ಕೇಲನ ಪ್ರವಾದನ ಪುಸ್ತಕ 34ನೇ ಅಧ್ಯಾಯದ 3-4 ವಾಕ್ಯಗಳಲ್ಲಿ ಇದನ್ನು ನಾವು ಕಾಣುತ್ತೇವೆ. ಆದರೆ ಇಲ್ಲಿ ಪೇತ್ರನು ಸಭೆ ಹಿರಿಯರಿಗೆ ಹೇಳುವಂಥದ್ದು, ಸಭೆ ಅನ್ನುವಂಥದ್ದು ದೇವರು ಸ್ವರಕ್ತವನ್ನು ಕೊಟ್ಟು ಸಂಪಾದಿಸಿದ ದೇವರ ಮಕ್ಕಳ ಒಂದು ಸಂಗಮ. ಹೀಗಿರಲಾಗಿ ಪ್ರತಿ ಹಿರಿಯರು ಸೇವಕರು ಕೇವಲ ಕಳುಹಿಸಲ್ಪಟ್ಟವರಾಗಿರಲಾಗಿ ತಮ್ಮನ್ನು ಕಳುಹಿಸಿರುವ ಗುರುವು ತಾನೇ ಮಾದರಿಯನ್ನು ತೋರಿಸಿರಲಾಗಿ ಅವರು ಸಹ ಮತ್ತಾಯನು ಬರೆದ ಸುವಾರ್ತೆ 20ನೇ ಅಧ್ಯಾಯದ 26ರಿಂದ 28 ವಾಕ್ಯಗಳಲ್ಲಿ ಯೇಸು ಹೇಳಿರುವಂತೆ ವಿಶ್ವಾಸಿಗಳಿಂದ ಸೇವೆ ಮಾಡಿಸಿಕೊಳ್ಳುವುದಲ್ಲ, ಸೇವೆ ಮಾಡುವವರಾಗಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.